ಅತ್ತೆ, ಏನೇ ನಾಳೆ ರಾಖಿ ಹಬ್ಬ ಅಲ್ವಾ ಅತ್ತೆ? ಅಂದ್ರೆ ಏನ್ ಮಾಡು ಅಂತೀಯ ಸೊಸೆ? ಕಾಲೋನಿಯಲ್ಲಿರುವ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಬಂದು ನನ್ ಮಗ ರಮೇಶಂಗೆ ರಾಖಿ ಕಟ್ಸು ಅಂತೀಯಾ? ಅದೆಲ್ಲ ಅತ್ತೆ, ನಾನ್ ಹೇಳೋದ್ ಸ್ವಲ್ಪ ಕೇಳಿ. ನೀನು ಹೇಳುವ ಕೆಲಸಕ್ಕೆ ಬಾರದ ಮಾತನ್ನು ಕೇಳುವಷ್ಟು ಸಹನೆ, ಟೈಮು ಎರಡೂ ನನಗೆ ಇಲ್ಲಮ್ಮ. ಹೋಗು, ಹೋಗಿ ಮಕ್ಕಳಿಗೆ ಲಂಚ್ ಪ್ರಿಪೇರ್ ಮಾಡು, ಟೈಮ್ ಆಗಿ ಹೋಗ್ತಾ ಇದೆ. ಮೊದಲೇ ನನ್ ಮೊಮ್ಮಗ ಮೊಮ್ಮಗಳು ಹಸುವೆನ ತಡೀಲಾರು. ಅದು ಅಲ್ಲದೆ ಸ್ವಲ್ಪ ತಡವಾದ್ರೂ ಬೇರೆಯವರು ತಿನ್ನೋದನ್ನ ಅವ್ರ ಮುಖ ನೋಡ್ಬೇಕಾಗಿ ಬರುತ್ತೆ. ಹೋಗಿ ಲಂಚ್ ಬಾಕ್ಸ್ ತಯಾರು ಮಾಡು. ಅತ್ತೆ, ನಾನು ಎರಡೆರಡು ಮಾತಲ್ಲಿ ಹೇಳ್ಬೇಕು ಅನ್ನುವ ವಿಷಯನ ಹೇಳ್ಬಿಡ್ತೀನಿ. ಏನೇ ಸೊಸೆ, ನಾನು ಎಷ್ಟು ಹೇಳಿದ್ರು ಇಲ್ಲ ಇದ್ದ ನನ್ ಜೊತೆ ಮಾತಾಡುವ ಪ್ರಯತ್ನ ಮಾಡ್ತಾ ಇದೀಯಾ? ಮೈ ಹೇಗಿದೆ? ಬಿಸಿನೀರು ಹಾಕ್ಬೇಕಾ? ಇಲ್ಲ ಅಂದ್ರೆ ಮಗನ ಬೆಲ್ಟ್ ತಗೊಂಬರ್ಲಾ? ಹೇಳು, ಏನ್ ಮಾಡು ಅಂತೀಯಾ? ಲಂಚ್ ಮಾಡಿದ ನಂತರ ನಾನು ಹೇಳುವ ಎರಡು ಮಾತು ಕೇಳ್ತಿರಲ್ವಾ ಅತ್ತೆ? ಸರಿ ಸರಿ, ಮೊದ್ಲು ಮಕ್ಕಳಿಗೆ ಲಂಚ್ ತಯಾರು ಮಾಡು, ಹೋಗು. ಈ ವಿಧದಿಂದಾದ್ರೂ ಮಾತು ಕೊಟ್ರಿ ಅಲ್ಲ ಅತ್ತೆ, ಅಷ್ಟು ಸಾಕು ನಂಗೆ. ನಾನು ಹೋಗಿ ಮಕ್ಕಳಿಗೆ ಲಂಚ್ ತಯಾರು ಮಾಡ್ತೀನಿ. ಅನಾಮಿಕಾ ಸಂತೋಷದಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ನೀನೇನ್ ಹೇಳ್ಬೇಕು ಅಂತಿದ್ಯೋ ನನ್ ಗೊತ್ತಿದೆ ಸೊಸೆ. ಈಗ ರಾಖಿ ಹಬ್ಬ ಅತ್ತೆ, ನಾನು ತವ್ರ ಮನೆಗೆ ಹೋಗಿ ನಮ್ಮ ಅಣ್ಣ ತಮ್ಮಂದ್ರಿಗೆ ರಾಖಿ ಕಟ್ಟಿ ಬರ್ತೀನಿ ಅಂತ್ಯಾ. ಆದ್ರೆ ಸೊಸೆ, ನೀನ್ ಆ ಎರಡು ಮಾತನ್ನ ನನ್ನ ಹತ್ರ ಹೇಳ್ದೆ ನಾನ್ ಹೇಗೆ ಆಡ್ಸ್ಕೊತೀನೋ ನೋಡು ಎಂದು ಅಂದುಕೊಳ್ಳುತ್ತಾ ಶಾರದಾ ಹೊರಗೆ ಬರುತ್ತಾಳೆ. ಮನೆಯ ಜಗಲಿಯ ಮೇಲೆ ಗಂಡ ಪ್ರಸಾದ್ ಕೂತ್ಕೊಂಡು ರೇಡಿಯೋದಲ್ಲಿ ಬರ್ತಾ ಇರುವ ರಾಖಿ ಬಂಧದ ಹಾಡನ್ನು ಕೇಳ್ತಾ ಇರ್ತಾನೆ. ಶಾರದಾ ಕೋಪದಿಂದ ನೋಡ್ತಾಳೆ. ಪ್ರಸಾದ್ ಆ ನೋಟವನ್ನು ಹಚ್ಚಿಕೊಳ್ಳಲಿಲ್ಲ. ತಾವು ಕೇಳೋದಕ್ಕೆ ಈ ಹಾಡು ಬಿಟ್ಟು ಬೇರೆ ಯಾವ ಹಾಡು ಬರ್ತಾ ಇಲ್ವಾ? ಇದು ತುಂಬಾ ಚೆನ್ನಾಗಿದೆ ಶಾರದಾ, ರೇಡಿಯೋದಲ್ಲಿ ಬರುವ ಹಾಡುಗಳು ಕೂಡ ನಿನಗಿಷ್ಟವಾದ ಹಾಡು ಬರ್ಬೇಕು ಅಂದ್ರೆ ಹೇಗೆ? ಆದ್ರೂ ನಾಳೆ ರಾಖಿ ಹಬ್ಬ, ಅಣ್ಣ ತಂಗಿಯರ ಅನುಬಂಧ, ಅಕ್ಕ ತಮ್ಮಂದಿರ ಅನುರಾಗದ ಬಂಧ ಎಷ್ಟು ದೊಡ್ಡದೋ ಹೇಳುವ ಒಳ್ಳೆ ಹಬ್ಬ. ನಮ್ಮ ಮನೇಲಿ ಎಲ್ಲ ಹಬ್ಬ ನಡೆಯುತ್ತೆ, ಈ ಒಂದು ಹಬ್ಬ ಬಿಟ್ಟು. ನಿನಗೆ ಅಣ್ಣ ತಮ್ಮಂದ್ರು ಇಲ್ಲ, ಆದ್ರಿಂದ ನೀನು ತವ್ರ ಮನೆಗೆ ಹೋಗಲ್ಲ. ಸೊಸೆಗೆ ಅಣ್ಣ ತಮ್ಮಂದ್ರಿದ್ದಾರಲ್ಲ, ಈ ರಾಖಿ ಹಬ್ಬಕ್ಕೆ ಕಳ್ಸು ಸೊಸೆನ. ಅದು ಮಾತ್ರ ನಾನು ಪ್ರಾಣದಿಂದವರೆಗೂ ನಡೆಯೋದಿಲ್ಲ. ವನಭೋಜನ ಅಂತ ಊಟಕ್ಕೆ ಕರೆದು ನಮ್ಮ ಮಗಂಗೆ ಎಷ್ಟೆಲ್ಲ ಅವಮಾನ ಮಾಡಿದ್ರು ನೆನ್ಪಿದ್ಯಾ? ನಿಜ ಹೇಳು ಶಾರದಾ, ವನಭೋಜನದ ಹತ್ರ ಜಗಳ ಶುರು ಮಾಡಿದ್ಯಾರು? ಶಾರದಾ ಮಾತನಾಡದೆ ಪ್ರಸಾದನ ಕಡೆಗೆ ನೋಡ್ತಾ ಇರ್ತಾಳೆ. ನೀನು ಯಾವತ್ತೂ ಚಿಕನ್ ಲೆಗ್ ತಿಂದಿಲ್ವಾ ಶಾರದಾ? ಎಷ್ಟೋ ಸಲ ತಿಂದಿದ್ದೀನಿ. ಆ ದಿನ ನಂಗೆ ತಿನ್ಬೇಕು ಅನಿಸ್ತು. ಸೊಸೆ ಅಣ್ಣ ಏನ ಕೇಳ್ದೆ, ನನ್ ಪ್ಲೇಟಲ್ಲಿ ಹಾಕ್ದ. ತಕ್ಷಣ ಆ ಚಿಕನ್ ಪೀಸ್ನ ಅವನ ಮಗ ತಿಂದು ಎಂಜಲು ಮಾಡಿ ನನ್ ಪ್ಲೇಟಲ್ಲಿ ಹಾಕಿದ್ದಲ್ಲ, ಕೋಪ ಬಂತು ಹೊಡೆದೆ. ಅದಕ್ಕೆ ನನ್ನನ್ನ ಸೊಸೆ ಅಣ್ಣ ತಮ್ಮಂದ್ರು ಹೇಗಂದ್ರೆ ಹಾಗೆ ಬೈತಾರಾ? ಅಡ್ಡಕ್ ಬಂದ ನನ್ ಮಗನ್ ಮೇಲೆ ಕೈ ಮಾಡ್ತಾರಾ ಹೇಳಿ? ನಿಜಕ್ಕೂ ನೀನ್ ಹಾಗೆ ಹೊಡೆದೆ, ಮಗು ನೀನು ತಿಂದಿದ್ದು ನನ್ ಪ್ಲೇಟಲ್ಲಿ ಹಾಕ್ಬೇಡ, ನೀನೇ ತಿನ್ನು ಅಂತ ಹೇಳಿದ್ರೆ ಸರಿ ಹೋಗ್ತಿತ್ತಲ್ಲ. ಎಲ್ಲಿಗ್ ಹೋದ್ರು ನಿಂಗೆ ಯಜಮಾನ್ಕೆ ಬೇಕು, ಯಾವ ಪ್ರೇಮನೂ ಬೇಡ. ಓಹೋ, ಎಲ್ಲದ್ರ ಮೇಲೆ ತಪ್ಪು ನಂದೇ ಅಂತೀರಾ? ಹೌದು ಶಾರದಾ, 100ಕ್ಕೆ 200% ತಪ್ಪು ನಿಂದೆ. ಏನೇನಾದ್ರೂ ಆಗ್ಲಿ, ನನ್ ಮಗ ಅವರಿಗೆ ಭಾವರಿ, ನನ್ ಮಗ ಹೇಳ್ದಾಗ ಕೇಳ್ಬೇಕಲ್ಲ.
ಜಗಳ ದೊಡ್ಡದಾಗಿ ಮಾಡಿ ನನ್ ಮಗನ್ ಮೇಲೆ ಕೈ ಮಾಡಿದ್ರ ಅವರು? ಮಾಡ್ತೀನಿ ಅವ್ರ ವಿಷಯ. ಇನ್ನು ಮೇಲಿಂದ ಯಾವ ಹಬ್ಬಕ್ಕೂ ನಾನು ಸೊಸೆನ ಕಳ್ಸೋದೇ ಇಲ್ಲ. ಯಾವ ಹಬ್ಬಕ್ಕೂ ಕಳಿಸುವಂತಹ ಬಂಧ ಏನೂ ಇಲ್ಲ ಹೊರತು ಈ ರಾಖಿ ಹಬ್ಬಕ್ಕೆ ಮಾತ್ರ ಕಳ್ಸು. ಸೊಸೆ ನಿನ್ನ ನೆತ್ತಿ ಮೇಲೆ ಇಟ್ಕೊಂಡು ನೋಡ್ತಾ ಇದ್ದಾಳೆ. ನಾನು ಸೊಸೆನ ತವ್ರ ಮನೆಗೆ ಕಳಿಸ್ಲಿ ಕಳಿಸ್ದೇ ಇರ್ಲಿ, ಅವಳು ನನ್ನನ್ನ ತನ್ನ ನೆತ್ತಿ ಮೇಲೆ ಇಟ್ಕೊಂಡು ನೋಡೋದು ತಪ್ಪೋದಿಲ್ಲ. ಶಾರದಾ, ಒಂದು ಮಾತು ನೆನಪಿನಲ್ಲಿ ಇಟ್ಕೋ, ಈ ಸೃಷ್ಟಿಯಲ್ಲಿ ರಕ್ತ ಸಂಬಂಧದಿಂದ ಏರ್ಪಡಿಸಿದ ಯಾವ ಬಂಧವನ್ನು ಬೇರೆ ಮಾಡುವ ಶಕ್ತಿ ನಿನಗೇ ಅಲ್ಲ, ಆ ಪಂಚಭೂತಕ್ಕೂ ಇಲ್ಲ. ನನ್ ಮಾತನ್ ಕೇಳು, ಒಳ್ಳೆ ಮನಸ್ಸಿನಿಂದ ಸೊಸೆ ದುಃಖನ ಅರ್ಥ ಮಾಡ್ಕೋ. ನಾಳೆ ರಾಖಿ ಹಬ್ಬಕ್ಕೆ ಕಳಿಸು ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಶಾರದಾ ಕೋಪದಿಂದ ಅನಾಮಿಕಳ ಹತ್ರದಿಂದ ಲಂಚ್ ಬಾಕ್ಸ್ ತಗೋತಾಳೆ. ಅತ್ತೆ, ನಿಮ್ಗೇನಕ್ಕೆ ಶ್ರಮ? ಮನೆ ಹತ್ರನೇ ಇರಿ, ನಾನು ಹೋಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೊಟ್ಟು ಬರ್ತೀನಿ. ನೀನೇನಕ್ಕೆ ಸ್ಕೂಲ್ ಹತ್ರ ಹೋಗ್ಬೇಕು ಅಂತ ಇದ್ಯಾ? ನಂಗೆ ಗೊತ್ತು ಸೊಸೆ, ಆದ್ರೆ ನಿನ್ನ ಸ್ಕೂಲ್ ಹತ್ರ ಹೋಗಕ್ ಬಿಡಲ್ಲ, ನಾನೇ ಹೋಗ್ತೀನಿ. ನೀನು ಮನೆ ಹತ್ರನೇ ಇದ್ದು ಕೆಲಸ ನೋಡ್ಕೋ. ನಾನು ಸ್ಕೂಲಿಂದ ಬರುವವರೆಗೆ ಬಟ್ಟೆ ಒಗ್ದಿದ್ದಾಗ್ಬೇಕು. ಹಾಗೆ ಅತ್ತೆ. ಶಾರದಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ದುಃಖ ಪಡಬೇಡಮ್ಮ ಸೊಸೆ, ದೇವ್ರು ಯಾವ್ದೋ ಒಂದು ರೂಪದಲ್ಲಿ ನಿಂಗೆ ಸಹಾಯ ಮಾಡ್ತಾನೆ. ನಂಗೆ ನಂಬಿಕೆ ಇದೆ ಮಾವಯ್ಯ. ಅನಾಮಿಕಾ ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಪ್ರಸಾದ್ ರೇಡಿಯೋದಲ್ಲಿ ಬರುವ ಮಧುರವಾದ ಹಾಡನ್ನ ಕೇಳ್ತಾ ಇರ್ತಾನೆ. ಅನಾಮಿಕಳ ಅಣ್ಣ ತಮ್ಮಂದಿರು ಚಲಪತಿ ಸುಧಾಕರ್ ಸ್ಕೂಲ್ ಹತ್ರ ಇರುವ ಮರದ ಹತ್ರ ಬಚ್ಚಿಕೊಂಡು ಎದುರು ನೋಡ್ತಾ ಇರ್ತಾರೆ. ತಮ್ಮ, ತಂಗಿ ಬರ್ತಾಳೆ ಅಂತ್ಯಾ? ಖಚಿತವಾಗಿ ಬರ್ತಾಳೆ ಅಣ್ಣಯ್ಯ, ಮೊನ್ನೆ ಭೇಟಿಯಾದಾಗ ನಂಗೆ ಹೇಳಿದ್ಲು. ಏನೇನಾದ್ರೂ ಆ ವನಭೋಜನ ದಿನ ನಾವು ಗಲಾಟೆ ಮಾಡ್ದೇ ಇದ್ದಿದ್ರೆ ಆಗಿದ್ದೇನೋ ಆಗೋಯ್ತು ಅಣ್ಣಯ್ಯ. ಆ ಗಾಯನ ಮತ್ತೆ ನೆನಪು ಮಾಡ್ಕೊಂಡು ಈಗ ಹೇಗೂ ತಂಗಿ ಸ್ಕೂಲ್ ಹತ್ರ ಬರ್ತಾಳಲ್ವಾ, ತಂಗಿ ಹತ್ರ ಮಾತಾಡಿದ್ರೆ ಗೊತ್ತಾಗುತ್ತೆ ಅತ್ತೆ ಭಾವನವರು ಅವಳ ಮೇಲೆ ಹೇಗಿರ್ತಾರೋ ಗೊತ್ತಾಗುತ್ತಲ್ಲ. ತಮ್ಮ, ನಾವು ದುಃಖ ಪಡ್ತೀವಂತ ತಂಗಿ ನಮ್ಗೇನು ಹೇಳೋದಿಲ್ಲ. ನಮ್ಮನ್ನು ನೋಡ್ತಲೇ ಎಷ್ಟೋ ಸಂತೋಷ ಪಡ್ತಾಳೆ, ಕಣ್ಣೀರು ಹಾಕೋತಾಳೆ. ಆ ಜಗಳ ನಡೆದ ನಂತರ ನಾವು ಹೋಗಿ ಕ್ಷಮಿಸುವಂತ ಅತ್ತೆನ ಭಾವನ ಕೇಳಿದಿದ್ರೆ ಚೆನ್ನಾಗಿರ್ತಿತ್ತಲ್ಲ ತಮ್ಮ. ಒಂದು ನಮ್ಮ ತಂಗಿನೇ ಅಲ್ವಾ ಅಣ್ಣಯ್ಯ? ಯಾವ ತಂಗಿಯಾದ್ರೂ ಅತ್ತೆ ಮನೆ ಕಷ್ಟನ ಒಳಗೊಳಗೆ ನುಂಗ್ತಾಳೆ, ಮೇಲಕ್ಕೆ ಮಾತ್ರ ನಗುತ್ತಾ ನಮ್ಮನ್ನ ಸಂತೋಷ ಪಡ್ತಾರೆ ಅಷ್ಟೇ ಹೊರತು ಇದು ನನಗೆ ಬಂದ ಕಷ್ಟ ಅಂತ, ಇದು ನನಗೆ ನಡೆದ ನಷ್ಟ ಅಂತ ಯಾರಿಗೂ ಹೇಳಲ್ಲ ಎಂದು ಅಣ್ಣ ತಮ್ಮಂದಿರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಸ್ಕೂಲ್ ಹತ್ರ ನಿಂತ ಆಟೋದಿಂದ ಶಾರದಾ ಲಂಚ್ ಬಾಕ್ಸ್ ಚೀಲದಿಂದ ಇಳಿಯುತ್ತಾಳೆ. ಆಟೋದವನಿಗೆ ದುಡ್ಡು ಕೊಡ್ತಾಳೆ. ಅಣ್ಣ ತಮ್ಮಂದಿರು ಶಾರದಳನ್ನು ನೋಡಿ ಮರದ ಹಿಂದೆ ಕಾಣದ ಹಾಗೆ ಬಚ್ಚಿಕೋತಾರೆ. ತಮ್ಮ ತಂಗಿ ಬರಲಿಲ್ಲ ಎಂದು ಇಬ್ಬರು ದುಃಖದಿಂದ ಕಣ್ಣೀರು ಹಾಕೋತಾ ಮಾತಾಡ್ತಾ ಇರುವಾಗ ಆಯ ತಪ್ಪಿದ ಕಾರೊಂದು ವೇಗವಾಗಿ ಬಂದು ಮರವನ್ನ ಢೀ ಹೊಡೆಯುತ್ತೆ. ಅಷ್ಟೇ, ಆ ಕಾರಿನ ಪಕ್ಕದಲ್ಲಿರುವ ಶಾರದಾ ಗಟ್ಟಿಯಾಗಿ ಅರಚಿ ಕೆಳಗೆ ಬೀಳುತ್ತಾಳೆ. ಚಲಪತಿ ಸುಧಾಕರ್ ಆ ಅರಚಾಟ ಕೇಳಿ ಅಲ್ಲಿ ನೋಡುತ್ತಾರೆ. ತಲೆಗೆ ಏಟು ತಗುಲಿದ ಶಾರದಾ ಎದುರಿಗೆ ಕಾಣಿಸುತ್ತಾಳೆ. ಕ್ಷಣ ಕೂಡ ತಡ ಮಾಡದೆ ಇಬ್ಬರು ಶಾರದಳ ಹತ್ರಕ್ಕೆ ಬರ್ತಾರೆ. ಚಲಪತಿ ಆಂಬುಲೆನ್ಸ್ಗೆ ಫೋನ್ ಮಾಡ್ತಾನೆ. 5 ನಿಮಿಷದಲ್ಲಿ ಇಬ್ಬರು ಸೇರಿ ಶಾರದಳನ್ನು ಆಂಬುಲೆನ್ಸ್ ನಲ್ಲಿ ಹಾಕೊಂಡು ಹೊರಡುತ್ತಾರೆ. ಮನೆಯಲ್ಲಿಂದ ಅನಾಮಿಕಾ ಗಾಬರಿ ಆಗುತ್ತಾ ಹೊರಗೆ ಬರ್ತಾಳೆ. ಮಾವಯ್ಯ, ಅತ್ತೆಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ನಮ್ಮ ಅಣ್ಣಯ್ಯ ಫೋನ್ ಮಾಡಿ ಹೇಳಿದ್ರು, ನಾವು ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ. ಹೌದಾ, ಬಾ ಸೊಸೆ. ಮತ್ತೆ ಮಕ್ಕಳು ಲಂಚ್ ತಿಂದ್ರು ಇಲ್ವೋ? ನೀವು ಮಕ್ಕಳ ಹತ್ರ ಹೋಗಿ ಮಾವಯ್ಯ, ನಾನು ಅತ್ತೆ ಹತ್ರಕ್ಕೆ ಹೋಗ್ತೀನಿ.
ಸರಿ ಅಮ್ಮ ಸೊಸೆ, ಮಗಂಗೆ ಕೂಡ ಫೋನ್ ಮಾಡಿ ನಡೆದ ವಿಷಯ ಹೇಳು. ಪ್ರಸಾದ್ ಮನೆಯಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ ರಮೇಶನ್ಗೆ ಫೋನ್ ಮಾಡುತ್ತಾಳೆ. ಆಫೀಸಲ್ಲಿರುವ ರಮೇಶ್ ರಿಂಗ್ ಆಗ್ತಿರುವ ಸೆಲ್ ಫೋನ್ ಅನ್ನ ನೋಡ್ತಾನೆ. ಅನಾಮಿಕಾ ಕಾಲಿಂಗ್ ಅಂತ ಕಾಣಿಸುತ್ತೆ. ಕೋಪದಿಂದ ಫೋನ್ ಅನ್ನ ಪಕ್ಕಕ್ಕಿಟ್ಟು, ನಾಳೆ ರಾಖಿ ಹಬ್ಬ ಅಲ್ವಾ, ತವ್ರ ಮನೆಗೆ ಹೋಗಿ ರಾಖಿ ಕಟ್ ಬರ್ತೀನಿ ಅಂತ ಬೇಡ್ಕೊಳ್ಳೋದಕ್ಕೆ ಫೋನ್ ಮಾಡಿದ ಹಾಗಿದೆ. ನಾನ್ ನಿಜಕ್ಕೂ ಫೋನ್ ರಿಸೀವೇ ಮಾಡೋದಿಲ್ಲ ಎಂದು ವರ್ಕ್ ಮಾಡ್ಕೋತಾ ಇರ್ತಾನೆ. ಅನಾಮಿಕಾ ಹಾಸ್ಪಿಟಲ್ಗೆ ಬರ್ತಾಳೆ. ಶಾರದಳ ತಲೆಗೆ ಕಟ್ಟು ಕಟ್ಟಿರ್ತಾರೆ. ಚಲಪತಿ ಸುಧಾಕರ್ ಒಂದೊಂದು ಬೆಡ್ ಮೇಲೆ ಮಲ್ಕೊಂಡು ರಕ್ತ ಕೊಡ್ತಾ ಇರ್ತಾರೆ. ಅದನ್ನು ನೋಡಿ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಸ್ಕೂಲ್ಗೆ ಹೋದ ಪ್ರಸಾದ್ ಮಕ್ಕಳನ್ನು ಕರ್ಕೊಂಡು ಆಟೋದಲ್ಲಿ ಹಾಸ್ಪಿಟಲ್ಗೆ ಬರ್ತಾನೆ. ಚಲಪತಿ ಸುಧಾಕರ್ ಮಾಡ್ತಾ ಇರುವ ಒಳ್ಳೆ ಕೆಲಸವನ್ನು ನೋಡ್ತಾನೆ. ಅನಾಮಿಕಳನ್ನು ಮಗ ರಮೇಶನ ಬಗ್ಗೆ ಕೇಳ್ತಾನೆ. ಅವರು ನನ್ ಫೋನ್ ಲಿಫ್ಟ್ ಮಾಡ್ತಾ ಇಲ್ಲ ಮಾವಯ್ಯ. ಪ್ರಸಾದ್ ಫೋನ್ ಮಾಡ್ತಾನೆ ರಮೇಶನ್ಗೆ. ರಮೇಶ್ ರಿಸೀವ್ ಮಾಡ್ಕೋತಾನೆ. ಪ್ರಸಾದ್ ನಡೆದ ವಿಷಯವೆಲ್ಲ ಹೇಳ್ತಾನೆ. ಅಯ್ಯೋ ಡ್ಯಾಡಿ, ಹಾಗ ಅನಾಮಿಕಾ ಅದಕ್ಕೆ ಅಂತ ಫೋನ್ ಮಾಡಿದ್ದು, ನಾನು ಅವಳನ್ನು ಅಪಾರ್ಥ ಮಾಡ್ಕೊಂಡೆ, ಈಗಲೇ ಹಾಸ್ಪಿಟಲ್ಗೆ ಬರ್ತಾ ಇದ್ದೀನಿ. ರಮೇಶ್ ಕಾರಿನಲ್ಲಿ ಹಾಸ್ಪಿಟಲ್ಗೆ ಬರ್ತಾನೆ. ಅಲ್ಲಿ ಚಲಪತಿ ಸುಧಾಕರ್ ಇದ್ದುದನ್ನು ನೋಡಿ ಕೋಪ ಮಾಡ್ಕೋತಾನೆ. ಅವರ ಮೇಲೆ ಸೀರಿಯಸ್ ಆಗಿ ಅರಚ್ತಾ ಇರ್ತಾನೆ. ಅನಾಮಿಕಾ ಪ್ರಸಾದ್ ಅವರು ಎಷ್ಟು ಹೇಳಿದ್ರು ಕೇಳದೆ ಕೋಪದಿಂದ ಅರಚ್ತಾನೆ ಇರ್ತಾನೆ. ಪ್ರಸಾದ್ಗೆ ಕೋಪ ಬಂದು ರಮೇಶನ ಹೊಡಿತಾನೆ. ರಮೇಶ್ ಸೈಲೆಂಟ್ ಆಗಿರ್ತಾನೆ. ಹೇಳೋದು ಕೇಳಿಸ್ಕೊಳ್ಳೋ ಮೊದಲು. ಅವರೇ ಕಣೋ ತಮ್ಮ ರಕ್ತ ಕೊಟ್ಟು ನಿಮ್ಮ ಅಮ್ಮನ ಕಾಪಾಡಿದ್ದು. ಅವರೇ ಇಲ್ದಿದ್ರೆ ನಿಮ್ಮ ಅಮ್ಮನ ಫೋಟೋಕ್ಕೆ ಹಾರ ಹಾಕ್ಬೇಕಿತ್ತು ಕಣೋ ಎಂದು ಹೇಳುತ್ತಾ ಇರುವಾಗ ಕಣ್ಣು ತೆರೆದ ಶಾರದ ಕೂಡ ಕೇಳಿಸ್ಕೊತಾಳೆ. ಚಲಪತಿ ರಮೇಶನ ಹತ್ರ ಬಂದು ರಮೇಶನ ಕೈಯನ್ನು ಹಿಡ್ಕೋತಾನೆ. ಕ್ಷಮಿಸು ಬಾವ, ನಾವು ತಪ್ಪು ಮಾಡಿದ್ವಿ. ವನಭೋಜನದ ದಿನ ನಾವು ಆತರ ಮಾಡಬಾರ್ದಾಗಿತ್ತು, ಆತುರ ಪಟ್ವು. ಹೌದು ಭಾವನವ್ರೆ, ನಮ್ಮನ್ನು ಕ್ಷಮಿಸಿ. ಆಗಿದ್ದೇನೋ ಆಗೋಯ್ತು ಸುಧಾಕರ್, ಇನ್ಮೇಲಿಂದ ಮತ್ತೆ ನಾವು ಕಲಿತು ಬೆರೆತು ಎಲ್ಲ ಹಬ್ಬವನ್ನು ಸಂತೋಷವಾಗಿ ನಡೆಸ್ಕೊಳ್ಳೋಣ. ಆ ದಿನ ರಾತ್ರಿ ಶಾರದಳನ್ನು ಹಾಸ್ಪಿಟಲ್ ಇಂದ ಮನೆಗೆ ಕರೆತರ್ತಾರೆ. ಮಾರನೇ ದಿನವೇ ರಾಖಿ ಹಬ್ಬ. ಅತ್ತೆನೆ ಹಾಗೆ ಬಿಟ್ಬಿಟ್ಟು ತಮ್ಮ ತಂಗಿ ಅನಾಮಿಕಾ ತವರು ಮನೆಗೆ ಬರಲಿಲ್ಲ ಎಂದು ಚಲಪತಿ ಸುಧಾಕರ್ ಅರ್ಥ ಮಾಡ್ಕೋತಾರೆ. ಶಾರದಾ ಅವರ ಮನೆಗೆ ಬರ್ತಾರೆ. ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಮನೆಯಲ್ಲಿ ಕೂರಿಸಿ ತನ್ನ ಅಣ್ಣಂದರಿಗೆ ರಾಖಿ ಕಟ್ಟುತ್ತಾಳೆ. ಅವರು ಪ್ರೇಮದಿಂದ ತಂಗಿ ಅನಾಮಿಕಳ ಜೊತೆ ಕುಟುಂಬದಲ್ಲಿರುವವರೆಲ್ಲರಿಗೂ ಬಟ್ಟೆ ತಂದು ಕೊಡ್ತಾರೆ. ಅದನ್ನು ನೋಡಿ ಎಲ್ಲರೂ ಎಷ್ಟೋ ಸಂತೋಷ ಪಡುತ್ತಾರೆ. ಹಾಗೆ ಅತ್ತೆ ಮನೆಯಲ್ಲಿ ಸೊಸೆ ರಾಖಿ ಹಬ್ಬ ಘನವಾಗಿ ನಡೆಯುತ್ತದೆ. ಎಲ್ಲರೂ ಆನಂದದಿಂದ ಕೂತ್ಕೊಂಡು ಊಟ ಮಾಡುತ್ತಾ ಸಂತೋಷವಾಗಿ ಮಾತನಾಡ್ತಾ ಇರ್ತಾರೆ. ಬಂಗಾರದ ಅಂಗಡಿಯ ಚಮನ್ ಲಾಲ್ ರಮೇಶ್ ತೆಗೆದುಕೊಂಡು ಬಂದ ಮುತ್ತುಗಳನ್ನ ನೋಡ್ತಾ ಇರ್ತಾನೆ. ಅಯ್ಯೋ ಚಮನ್ ಲಾಲ್ ಅವರೇ, ರೇಟ್ ಹೇಳದೆ ನಾನು ತಂದ ಬಣ್ಣ ಬಣ್ಣದ ಮುತ್ತನ್ನ ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀರಾ. ರೇಟ್ ಹೇಳಿ ದುಡ್ಡು ಕೊಟ್ರೆ ನಾನ್ ಮನೆಗೆ ಹೋಗ್ತೀನಿ. ಇಲ್ಲಿ ನೋಡು ರಮೇಶು, ಈ ಮುತ್ತಿಗಳಿಗೆ ಮಾರ್ಕೆಟ್ ಅಲ್ಲಿ ಇದಕ್ಕೂ ಮೊದಲು ಇದ್ದ ರೇಟ್ ಇಲ್ಲ. ಈಗ ನಾನು ಅಷ್ಟೆಲ್ಲ ಕೊಡಲಾರೆ. ಚಮನ್ ಲಾಲ್ ಅವರೇ, ಎಲ್ಲ 3000 ಮುತ್ತುಗಳಿವೆ, ನೋಡ್ಕೊಂಡ್ ಕೊಡಿ. ಚಮನ್ ಲಾಲ್ ದರ ಹೇಳುತ್ತಾನೆ.
ನಾನು ಎಷ್ಟೆಲ್ಲ ಕಷ್ಟಪಟ್ರೆ ಈ ಮುತ್ತು ಬರ್ತಾ ಇದೆ ಅಂತ ನಿಮಗೆ ಗೊತ್ತಿಲ್ವಾ? ಯಾವಾಗಿನಿಂದಲೂ ನಿಮಗೆ ಮಾರ್ತಾ ಇದ್ದೀನಲ್ಲ, ಮತ್ತೆಷ್ಟು ಕಡಿಮೆ ದರ ಹೇಳ್ತಾ ಇದ್ದೀರಾ. ಇದು ಒಳ್ಳೆ ಪದ್ಧತಿ ಅಲ್ಲ ಚಮನ್ಲಾಲ್ ಅವರೇ. ಇಲ್ಲಿ ನೋಡು ರಮೇಶು, ನನ್ ಜೊತೆ ಜಗಳವಾಡಿದ್ರೆ ಏನು ಬರುತ್ತೆ ಹೇಳು? ನಾನು ಹೇಳಿದ ರೇಟ್ಗೆ ನನಗೆ ಮುತ್ತುಗಳು ಕೊಟ್ಟು ದುಡ್ಡು ತಗೊಂಡು ಹೋಗು. ಒಂದೊಂದು ಮುತ್ತಿಗೆ 100 ರೂಪಾಯಿನ? ಹೀಗೆ ಹೇಗೆ ಚಮನ್ಲಾಲ್ ಅವರೇ? ಈಗ ಅವಕ್ಕೆ ಮಾರ್ಕೆಟ್ ಅಲ್ಲಿ ರೇಟು ಸರಿಯಾಗಿಲ್ಲ ರಮೇಶು. ನೀನು ಹಳೆಯವನಾಗಿದ್ದರಿಂದ ಎಷ್ಟೋ ಕಷ್ಟಪಟ್ಟು ಕೆರೆಯಿಂದ ಮುತ್ತು ತರ್ತಾ ಇದೀಯ, ಅದಕ್ಕೆ ನಾನು 100 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬೇಡಪ್ಪ ಸ್ವಾಮಿ, ಮಾರ್ಕೆಟ್ ಅಲ್ಲಿ ಸರಿಯಾದ ರೇಟ್ ಇಲ್ಲದೆ ಇರುವಾಗ ತಾವು ನನ್ನ ಹತ್ರ ಯಾಕೆ ಕೊಂಡ್ಕೋತೀರಾ ಹೇಳಿ? ಸರಿಯಾದ ರೇಟ್ ಬಂದಾಗ ನನಗೆ ವಿಷಯ ತಿಳಿಸಿ ಎಂದು ಹೇಳಿ ರಮೇಶ್ ಮುತ್ತುಗಳ ಚೀಲವನ್ನು ತೆಗೆದುಕೊಂಡು ಮನೆ ಕಡೆ ನಡೀತಾ ಇರ್ತಾನೆ. ಹೊಲದ ದಡದಲ್ಲಿ ಬೆಳೆದ ಹೂವನ್ನು ಕೊಯ್ತಾ ಇರುವ ಗಂಡ ಪ್ರಸಾದನ ಹತ್ರಕ್ಕೆ ಹೆಂಡತಿ ಶಾರದಾ ಬರ್ತಾಳೆ. ಏನಯ್ಯ, ಇನ್ನು ಹೂಗಳನ್ನು ಕಿತ್ತಿದಾಗಿಲ್ವಾ? ನೋಡ್ತಾ ಇನ್ನು ಯಾಕೆ ಕೇಳ್ತಾ ಇದೀಯಮ್ಮ? ಕಣ್ಣಿಂದ ನೋಡ್ತಾ ಇದ್ದೀನಿ, ಬಾಯಿಂದ ಕೇಳ್ತಾ ಇದ್ದೀನಿ ಮಾವ. ನನಗೇನು ನಗು ಬಂದಿಲ್ಲ ಹೊರತು ನೀನ್ ಬಂದ ವಿಷಯ ಏನು ಹೇಳು. ನಮ್ಮ ಮನೆಯಲ್ಲಿ ಇದ್ದು ಓದ್ಕೋತಾ ಇರುವ ಸೋದರ ಸೊಸೆ ಅಮೃತ ಇದ್ದಾಳಲ್ಲ. ಹೌದು ಇದ್ದಾಳೆ. ಈಗ ನೀನ್ ವಿಷಯ ಹೇಳೋದಕ್ಕೆ ಬಂದಿದ್ಯಾ ಏನೋ? ಅಬ್ಬಾ, ನಾನ್ ಹೇಳ್ಬೇಕು ಅನ್ನೋದನ್ನ ನಾನು ಹೇಳೋದಕ್ಕೆ ಬಿಡ್ತೀರಾ ಇಲ್ವಾ? ಹೇಳು ಶಾರದಾ, ನೀನ್ ಹೇಳ್ತೀನಿ ಅಂದ್ರೆ ನಾನೇನಕ್ಕೆ ಬೇಡ ಅಂತೀನಿ? ಒಂದ್ ವೇಳೆ ನಾನು ಬೇಡ ಅಂತ ಹೇಳಿದ್ರು ನೀನ್ ಕೇಳಲ್ವಲ್ಲ. ನೀನ್ ಹೇಳ್ಬೇಕು ಅನ್ನೋದು ಹೇಳುವರೆಗೂ ಬಿಡಲ್ವಲ್ಲ. ಏನು ಅಂದ್ರೆ ಒಂದು ಚಿಕ್ಕ ಮಾತು ಅಂತ ಹಾಡ್ ಹಾಕೋತ್ಯಾ, ಅಗತ್ಯ ಅಂದ್ರೆ ನನ್ನ ಹತ್ರ ಡ್ಯಾನ್ಸ್ ಕೂಡ ಮಾಡಿಸ್ತೀಯ. ನಾವು ಓದಿಸ್ತಾ ಇರುವ ಸೋದರ ಸೊಸೆ ಅಮೃತ ಇದ್ದಾಳಲ್ಲ. ಇಲ್ಲೆಲ್ಲಿದ್ದಾಳೆ ಶಾರದಾ? ಮನೆ ಹತ್ರ ಅಲ್ವಾ ಅವಳು ಇರೋದು? ಅಬ್ಬಾ, ಮನೆ ಹತ್ರನೇ ಇದ್ದಾಳೆ ರೀ. ಈಗ ಅಮೃತಂಗೆ 10,000 ಬೇಕಂತೆ. ಹೌದಾ? ನಮ್ಮನೆ ಹಿತ್ಲಲ್ಲಿ ದುಡ್ಡಿನ ಗಿಡ ಇದೆಲ್ಲ, ಹೋಗಿ ಕಿತ್ಕೋ. ನಾನೇನು ತಮಾಷೆಯಾಗಿ ಹೇಳಿಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ರೀ. ಅಮೃತ ಇದಕ್ಕೂ ಮೊದ್ಲು ಕಾಲೇಜಿಂದ ಫೋನ್ ಮಾಡಿದ್ಲು, ಅತ್ತೆ ನಂಗೆ 10,000 ಬೇಕು ಅಂತ ಹೇಳಿದ್ಲು. ಬೇಕು ಅಂತ ಹೇಳಿದ್ಲು ಹೊರತು ಯಾಕೆ ಅಂತ ಹೇಳಿಲ್ವಾ? 10,000 ಕೊಟ್ಟು ಅದೇನೋ ಲಂಗ ಕೊಂಡ್ಕೋತಾಳಂತೆ. ಇಲ್ಲಿ ನೋಡು ಶಾರದಾ, ನಮಗೆ ಬರುವ ಆದಾಯ, ಆಗುವ ಖರ್ಚು, ಮಿಕ್ಕುವ ದುಡ್ಡು ಎಲ್ಲ ನಮ್ಮ ದರ್ಜಿ ಸೊಸೆ ಅನಾಮಿಕಂಗೆ ಗೊತ್ತು. ನೀನು ಸೊಸೆಗೆ ಅಮೃತಳ ವಿಷಯ ಹೇಳು, ಬೇಕಾದ ದುಡ್ಡಿನ ಬಗ್ಗೆ ಕೂಡ ಹೇಳು. ಆಗ ಸೊಸೆ ಏನ್ ಹೇಳ್ತಾಳೋ ಕೇಳು. ಶಾರದಾ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಹೂವನ್ನು ಕೊಯ್ತಾ ಇರ್ತಾನೆ. ಬಡ ಸೊಸೆ ಅನಾಮಿಕಾ ಜಗಲಿ ಮೇಲೆ ಹೊಲಿಗೆ ಮಿಷಿನ್ ಅಲ್ಲಿ ಹೊಲಿತಾ ಇರುವಾಗ ಮುತ್ತಿನ ಚೀಲವನ್ನು ಹಿಡಿದುಕೊಂಡು ರಮೇಶ್ ಮನೆಗೆ ಬರುತ್ತಾನೆ. ಅನಾಮಿಕಾ ಗಂಡನನ್ನು ನೋಡಿ, ಅಲ್ಲೇ ಕೂತ್ಕೊಳ್ಳಿ, ಕುಡಿಯೋದಕ್ಕೆ ನೀರ್ ತರ್ತೀನಿ. ನೀರ್ ಬೇಡ, ಏನು ಬೇಡ ಅನಾಮಿಕಾ, ಈ ಮುತ್ತಿನ ಚೀಲನ ಮನೆಯೊಳಗೆ ಜಾಗೃತಿಯಾಗಿಡು. ಚಮನ್ಲಾಲ್ ಅವರು ಮುತ್ತನ್ನ ಕೊಂಡ್ಕೊಳ್ಳಿಲ್ವಾ ಬಾವಾ? ಒಂದೊಂದು ಮುತ್ತಿಗೆ 100 ರೂಪಾಯಿ ಕೊಡ್ತೀನಿ ಅಂತ ಇದ್ದೇನೆ ಅನಾಮಿಕಾ. ಇದನ್ನ ನಾನು ಎಷ್ಟು ಕಷ್ಟಪಟ್ಟು ತಗೊಂಡ್ಬರ್ತಾ ಇದ್ದೀನಿ, ಆ ಚಮನ್ಲಾಲ್ಗೆ ಅರ್ಥವಾಗ್ತಿಲ್ಲ. 100 ರೂಪಾಯಿ ಕೊಡೋದಂದ್ರೆ ಏನು ಬಾವಾ? ಇದಕ್ಕೂ ಮೊದಲು ಕೊಟ್ಟ ಹಾಗೆ 300 ರೂಪಾಯಿ ಕೊಡು ಅಂತ ಕೇಳ್ಬೇಕಿತ್ತಲ್ಲ.
ಅದು ಕೂಡ ನೀನ್ ಹೇಳ್ಬೇಕಾ ಅನಾಮಿಕಾ ನಂಗೆ? ಅಷ್ಟು ಮಾತ್ರ ಬುದ್ಧಿ ನಂಗಿಲ್ವಾ? ಕೋಪ ಮಾಡ್ಕೋಬೇಡ. ಈಗ ನಿಂಗೆ ಗೊತ್ತಿಲ್ದಿದ್ ನಾನೇನ್ ಹೇಳಿಲ್ವಲ್ಲ ಬಾವಾ? ಅಲ್ಲ ಅನಾಮಿಕಾ, ನಾನ್ ಕೇಳ್ಬೇಕಾಗಿದ್ದನ್ನ ಕೇಳ್ದೆ, ಅವನು ಹೇಳಿದ್ದನ್ನ ಅವನು ಹೇಳ್ದೆ. ನೀನು ಮಾತ್ರ ಇದನ್ನ ತಗೊಂಡೋಗು, ಮನೆಯಲ್ಲಿ ಜಾಗೃತಿಯಾಗಿಡು. ಮಕ್ಕಳಿಗೆ ಕಾಣಿಸಿದ್ರೆ ಆಡ್ಕೋತಾರೆ, ಇದನ್ನ ಹಾಳ್ ಮಾಡ್ತಾರೆ, ಆಗ ಏನಕ್ಕೂ ಕೆಲ್ಸಕ್ ಬರೋದಿಲ್ಲ. ಸ್ವಲ್ಪ ಏನು ಅಂತ ಅನ್ಕೊಳ್ಳದೆ ಹಾಗೆ ಮನೆಯೊಳಗೆ ಹೋಗಿ ನೀವೇ ಬಿರುವೊಳಗಿಡಿ. ರಮೇಶ್ ಏನು ಮಾತನಾಡದೆ ಆ ಮುತ್ತಿನ ಚೀಲವನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾನೆ. ಅನಾಮಿಕಾ ಮಿಷನ್ ನಲ್ಲಿ ಹೊಲಿತಾ ಇರ್ತಾಳೆ. ಕತ್ತಲಾಗುತ್ತಾ ಇರುವಾಗ ಶಾರದಾ ಮನೆಗೆ ಬರುತ್ತಾಳೆ. ಸೊಸೆ, ಈ ದಿನ ಹೊಲಿದ ಬಟ್ಟೆಗಳು ಸಾಕು, ಸಂಪಾದಿಸಿದ ದುಡ್ಡು ಸಾಕು, ಹೋಗಿ ಅಡ್ಗೆ ಮಾಡು. ಸರಿ ಅತ್ತೆ, ತಿನ್ನೋದಕ್ಕೆ ಏನ್ ಅಡ್ಗೆ ಮಾಡು ಅಂತೀರಾ? ಮನೇಲಿ ಏನಿದ್ರೆ ಅದು ಮಾಡು ಸೊಸೆ. ಅನಾಮಿಕಾ ಮನೆಯೊಳಗೆ ಹೋಗುತ್ತಾಳೆ. ಈಗ ಸೋದರ ಸೊಸೆ ಅಮೃತಂಗೆ 10,000 ಬೇಕು ಅಂತ ಕೇಳಿದ್ದಾಳೆ. ಸೊಸೆನ ಹೇಗೆ ಕೇಳ್ಬೇಕು? ಛೀ, ಇದಮ್ಮ ನನ್ ಜೀವನ. ಸೊಸೆಯ ಕೈಯಳತೆಯಲ್ಲಿ ಬದುಕಬೇಕಾದ ಜೀವನ ಬಂತು. ಹೆಸರಿಗೆ ಅತ್ತೆ, ಆದ್ರೆ ಯಜಮಾನ್ಕೆ ಎಲ್ಲ ನನ್ ಸೊಸೆದೆ. 10,000 ಬೇಕೇ ಎಂದು ಅಂದುಕೊಳ್ಳುತ್ತಾ ಇರುವಾಗ ಕಾಲೇಜಿನಿಂದ ಸೋದರ ಸೊಸೆ ಅಮೃತ ಬರುತ್ತಾಳೆ. ಸೋದರತ್ತೆ, ನಾನ್ ಕೇಳಿದ 10,000 ರೂಪಾಯಿ ದುಡ್ಡು ರೆಡಿ ಮಾಡಿದ್ಯಾ? ನೀನ್ ನಮ್ಮನ್ ಹೊಟ್ಟೆ ಹೊಡಿಯ, ನನಗ್ ನೀನ್ ಹೇಳಿದ್ದೆ ಮಧ್ಯಾಹ್ನ ಅಲ್ವೇನೆ? ಆಗ್ಲೇ 10,000 ಹೇಗೆ ರೆಡಿ ಆಗತ್ತೆ? ನನ್ನ ಹತ್ರ ಏನೋ ದುಡ್ಡು ಹೊಲಿಯುವ ಮಿಷಿನ್ ಇದೆಯಾ ಅಂದ್ಕೊಂಡಿದ್ಯಾ ಏನೋ? ಸೋದರತ್ತೆ, ನೀನ್ ಏನ್ ಮಾಡ್ತೀಯೋ ಹೇಗ್ ಮಾಡ್ತೀಯೋ ನಂಗ್ ಗೊತ್ತಿಲ್ಲ, ನನಗೆ ಮಾತ್ರ 10,000 ಬೇಕು. ಕಾಲೇಜಲ್ಲಿ ನಡೆಯುವ ಫ್ಯಾಷನ್ ಫಂಕ್ಷನ್ ಅಲ್ಲಿ ಫಸ್ಟ್ ಪ್ರೈಸ್ ಗೆಲ್ಬೇಕು, ಅದಕ್ಕೆ ನಾನು 10,000 ಇಟ್ಟು ಒಂದು ಅಂಗಿ ತಗೋಬೇಕು. ಅನ್ನ ತಿನ್ನುವಾಗ ಅನಾಮಿಕಾ ಅಕ್ಕನ ಕೇಳು, ಖಚಿತವಾಗಿ ನಿಂಗೆ ಸಹಾಯ ಮಾಡ್ತಾಳೆ. ನೀನ್ ಕೇಳಿದ 10,000 ರೂಪಾಯಿ ಕೊಡ್ತಾಳೆ. ಸರಿ ಸೋದರತ್ತೆ. ಅಮೃತ ಮನೆಯೊಳಗೆ ಹೋಗುತ್ತಾಳೆ. ಅನಾಮಿಕಾ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಮಕ್ಕಳು ಹರೀಶ್ ಭವ್ಯರನ್ನು ಪ್ರಸಾದ್ ಟ್ಯೂಷನ್ ಇಂದ ಕರ್ಕೊಂಡ್ಬರ್ತಾನೆ. ಎಲ್ಲರೂ ಊಟ ಮಾಡಲಿಕ್ಕೆ ಕೂತ್ಕೋತಾರೆ. ಅನಾಮಿಕಾ ಎಲ್ಲರಿಗೂ ಪ್ರೇಮದಿಂದ ಬಡಿಸುತ್ತಾ ಇರ್ತಾಳೆ. ಆಗ ಅಮೃತ, ಅಕ್ಕ. ಹೇಳು ಅಮೃತ. ನಂಗೆ ಕಾಲೇಜಲ್ಲಿ ಫ್ಯಾಷನ್ ಶೋ ಇದೆ ಅಕ್ಕ. ಫಸ್ಟ್ ಪ್ರೈಸ್ 2 ಲಕ್ಷ ರೂಪಾಯಿ, ಸೆಕೆಂಡ್ ಪ್ರೈಸ್ ಲಕ್ಷ ರೂಪಾಯಿ, ಥರ್ಡ್ ಪ್ರೈಸು 50,000 ರೂಪಾಯಿ ಕೊಡ್ತಾರಕ್ಕ. ಒಂದು 10,000 ರೂಪಾಯಿ ನಂಗೆ ಕೊಟ್ರೆ ಬೆಲೆ ಬಾಳುವ ಲಂಗ ಕೊಂಡ್ಕೋತೀನಿ. 10,000ನ? ಮೊದ್ಲು ನೀನು ಅನ್ನ ತಿನ್ನು ಅಮೃತ, ದುಡ್ಡಿನ ಬಗ್ಗೆ ಆಮೇಲೆ ಮಾತಾಡೋಣ. ಸೊಸೆ, ಹೇಳ್ಬೇಕು ಅನ್ನೋ ವಿಷಯ ಏನಾದ್ರು ಇದ್ರೆ ಇಲ್ಲೇ ಎಲ್ರ ಮುಂದೆನೂ ಹೇಳು. ನನ್ನ ಸೋದರ ಸೊಸೆ ಕೇಳಿದ 10,000 ರೂಪಾಯಿ ಕೊಡ್ತೀಯಾ ಇಲ್ವಾ ಅದು ಹೇಳು ಮೊದ್ಲು. ಅತ್ತೆ, 10,000 ಅಂದ್ರೆ ನಮ್ಗೆ ಬಹಳ ದೊಡ್ಡ ದುಡ್ಡು. ನಾವ್ ಇದುವರೆಗೂ ಅಷ್ಟು ದೊಡ್ಡ ಮೊತ್ತದಲ್ಲಿ ದುಡ್ಡು ನೋಡಿದ್ದೇ ಇಲ್ಲ. ಈಗ ನನ್ನ ಹತ್ರ ಕೂಡ ಅಷ್ಟು ದುಡ್ಡಿಲ್ಲ. 1,000 2,000 ಅಂದ್ರೆ ಕೊಡ್ತೀನಿ. ಆ ದುಡ್ಡಿನಿಂದ ಬರುವ ಲಂಗನ ಕೊಂಡ್ಕೋ ಅಮೃತ. ಅಮೃತ ಏನು ಮಾತನಾಡಿದ ದುಃಖದಿಂದ ತಿನ್ನದೆ ಹೊರಟು ಹೋಗುತ್ತಾಳೆ. ಅದನ್ನು ನೋಡಿ ಶಾರದ ಕೂಡ ಕೋಪದಿಂದ ತಿನ್ನದೆ ಹೊರಟು ಹೋಗುತ್ತಾಳೆ. ಅನಾಮಿಕಾ, ಯಾವ ವಿಷಯವಾದ್ರೂ ಅನ್ನ ತಿಂದ ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತಲ್ಲ. ಇಷ್ಟರಲ್ಲಿ ಸೊಸೆ ತಪ್ಪೇನು ಇಲ್ಲಪ್ಪ. ಎಲ್ರು ಅನ್ನ ತಿಂದು ಮಲಗುತ್ತಾರೆ. ಅಮೃತ ಮಾತ್ರ ನಿದ್ರೆ ಹೋಗದೆ ದುಃಖ ಪಡುತ್ತಾ ಹಿತ್ತಲಿನಲ್ಲಿ ಕೂತಿರುತ್ತಾಳೆ. ಅದನ್ನು ನೋಡಿ ಅನಾಮಿಕಾ ಅನ್ನ ತೆಗೆದುಕೊಂಡು ಬರುತ್ತಾಳೆ. ನಂಗೆ ಅನ್ನ ಬೇಡ, ಏನು ಬೇಡ. ಅನ್ನ ಬೇಡ ಅಂತ ಅನ್ಬಾರ್ದು ತಂಗಿ, ನಾನು ತಿನ್ನಿಸ್ತೀನಿ, ನೀನ್ ತಿನ್ನು.
ಅದೇ ನಮ್ಮ ಅಮ್ಮ ಅಪ್ಪ. ತಂಗಿ, ಇಲ್ಲದ ಅಮ್ಮ ಅಪ್ಪನ ಬಗ್ಗೆ ದುಃಖ ಪಡೋದೇನಕ್ಕೆ ಹೇಳು? ಎಲ್ಲ ವಿಧದಿಂದ ನಿನ್ನ ನೋಡ್ಕೊಳ್ಳುವ ಅಕ್ಕ ಇದ್ದಾಳಲ್ಲ. ಪ್ಲೀಸ್ ಅಕ್ಕ, ನನ್ನ ನಂಬು. ಒಂದು 10,000 ರೂಪಾಯಿ ಕೊಟ್ಟು ಲಂಗ ಕೊಡ್ಸು. ನಾನಿರುವ ಅಂದಕ್ಕೆ ಫಸ್ಟ್ ಪ್ರೈಸ್ ನಂಗೆ ಬರುತ್ತೆ. ಪ್ರೈಸ್ ದುಡ್ಡು 2 ಲಕ್ಷ ತಂದು ನಿಂಗೆ ಕೊಡ್ತೀನಕ್ಕ. ನಾನು ಒಂದು ಪೈಸೆ ಕೂಡ ತಗೊಳಲ್ಲ. ಪ್ಲೀಸ್ ನನ್ನ ನಂಬು. ತಂಗಿ, ಮೊದಲು ಅನ್ನ ತಿನ್ನು, ಆಮೇಲೆ ನಿನಗೆ ಕೊಡಬೇಕಾದ 10,000ದ ಬಗ್ಗೆ ಆಲೋಚನೆ ಮಾಡ್ತೀನಿ ಎಂದು ಅಮೃತಂಗೆ ಅನ್ನ ತಿನ್ನಿಸುತ್ತಾಳೆ. ತಮ್ಮ ಕುಟುಂಬದ ಪರಿಸ್ಥಿತಿ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಅಮೃತ ಏನು ಮಾತನಾಡದೆ ಮೌನವಾಗಿರುತ್ತಾಳೆ. ತಂಗಿ, 10,000 ನನ್ನ ಹತ್ರ ಇಲ್ಲ, ಆದರೆ ಫಸ್ಟ್ ಪ್ರೈಸ್ ನಿನಗೆ ಬರುವ ಹಾಗೆ ನಾನೊಂದು ಲೆಹೆಂಗಾ ಹೊಲಿತೀನಿ. ನನ್ನ ನಂಬು ತಂಗಿ, ನಿನ್ಗೆ ಫಸ್ಟ್ ಪ್ರೈಸ್ ಬರುತ್ತೆ. ಅಮೃತ ಅನಾಮಿಕ ಹೇಳಿದ ಮಾತನ್ನು ನಂಬಿ ಅನ್ನ ತಿನ್ನುತ್ತಾಳೆ. ಇದೆಲ್ಲ ಕಿಟಕಿ ಹತ್ರ ನಿಂತ್ಕೊಂಡು ಶಾರದಾ ಪ್ರಸಾದರು ನೋಡುತ್ತಾ ಇರ್ತಾರೆ. ಸೊಸೆಗೆ ನಮ್ ಸೋದ್ರ ಸೊಸೆ ಮೇಲೆ ಪ್ರೇಮ ಇಲ್ಲ ಅಂತ ಅಂದ್ಕೊಂಡೇರಿ. ಪ್ರೇಮ ಅನ್ನೋದು ಕೆಲವು ಸಲ ಮಾತಿನಿಂದ ಹೇಳೋದು, ಕೆಲವು ಸಲ ಕೈಯಿಂದ ತೋರ್ಸೋದು ಶಾರದಾ. ಇಲ್ಲ ಅಂದ್ರೆ ಯಾವಾಗ ಎಂತಹ ಪ್ರೇಮ ತೋರಿಸ್ಬೇಕು ಅಂತ ಗೊತ್ತಿರ್ಬೇಕು. ನಿಜ ಹೇಳಿದ್ರಿ, ಬನ್ನಿ ಈಗ ಮಲ್ಕೊಳ್ಳೋಣ. ಶಾರದಾ ಪ್ರಸಾದರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅನಾಮಿಕಾ ಬೆಡ್ ಮೇಲೆ ಕೂತ್ಕೊಂಡು ಅಮೃತಂಗೆ ಹೊಲಿಯಬೇಕಾದ ಲೆಹೆಂಗಾದ ಬಗ್ಗೆ ಆಲೋಚಿಸುತ್ತಾ ಇರುತ್ತಾಳೆ. ಆಗಲೇ ಅವಳ ಗಂಡ ರಮೇಶ್ ಮನೆಗೆ ತೆಗೆದುಕೊಂಡು ಬಂದ ಮುತ್ತುಗಳು ಅವಳಿಗೆ ನೆನಪಿಗೆ ಬರುತ್ತದೆ. ಅಮೃತಂಗಾಗಿ ಮುತ್ತಿನ ಲಂಗ ಹೊಲಿತೀನಿ ಎಂದು ಮನೆಯಲ್ಲಿ ಒಂದು ಕಡೆ ಕೂತ್ಕೊಂಡು ಮುತ್ತಿನಿಂದ ಲೆಹೆಂಗಾ ಹೊಲಿಯಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಬೆಳಗಾಗುವ ಹೊತ್ತಿಗೆ ಮುತ್ತಿನ ಲೆಹೆಂಗಾವನ್ನು ಹೊಲಿಯುತ್ತಾಳೆ ಅನಾಮಿಕಾ. ಅಮೃತ ಅದನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ. ತುಂಬಾ ಚೆನ್ನಾಗಿದೆ ಅಕ್ಕ, ಹಾಕೊಂಡ್ ಬರ್ತೀನಿ ಎಂದು ರೂಮ್ ಒಳಗೆ ಹೋಗುತ್ತಾಳೆ. ಶಾರದಾ, ರಮೇಶ್, ಪ್ರಸಾದರು ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. ಅಮೃತ ಮುತ್ತಿನ ಲೆಹೆಂಗಾವನ್ನು ಹಾಕಿಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಮುತ್ತಿನ ಲೆಹಂಗ ಹಾಕಿಕೊಂಡ ಅಮೃತ ದೇವಕನ್ಯೆ ಹಾಗೆ ಮಿಂಚುತ್ತಾ ಇದ್ದರೆ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಅಮೃತ ಕಾಲೇಜಿಗೆ ಹೊರಡುತ್ತಾಳೆ. ಹರೀಶ್ ಭವ್ಯರು ಸ್ಕೂಲ್ಗೆ ಹೋಗುತ್ತಾರೆ. ಶಾರದಾ ಪ್ರಸಾದರು ಹೊಲದ ಕೆಲಸ ಮಾಡ್ತಾ ಇರ್ತಾರೆ. ರಮೇಶ್ ಮುತ್ತಿಗಾಗಿ ಕೆರೆ ಹತ್ರಕ್ಕೆ ಹೋಗ್ತಾನೆ. ಅನಾಮಿಕಾ ಮಿಷನ್ ಅಲ್ಲಿ ಹೊಲಿತಾ ಇರ್ತಾಳೆ. ಹೀಗೆ ಸಮಯ ಕಳೆಯುತ್ತಾ ಇರುತ್ತದೆ. ಆ ದಿನ ಕತ್ತಲಾಗುತ್ತಾ ಇರುವಾಗ 2 ಲಕ್ಷ ರೂಪಾಯಿ ಚೆಕ್ ಅನ್ನು, ಒಂದು ದೊಡ್ಡ ಶೀಲ್ಡ್ ಅನ್ನು ತೆಗೆದುಕೊಂಡು ಅಮೃತ ಆನಂದದಿಂದ ಮನೆಗೆ ಬರುತ್ತಾಳೆ. ಮನೆ ಹತ್ತಿರುವ ಪ್ರತಿಯೊಬ್ಬರು ಅಮೃತ ಗೆದ್ದಿದ್ದ ಶೀಲ್ಡ್ ಅನ್ನು, ಚೆಕ್ ಅನ್ನು ನೋಡಿ ಆನಂದ ಪಡುತ್ತಾರೆ. ಅಮೃತ ಅದನ್ನು ಅನಾಮಿಕಳ ಕೈಯಲ್ಲಿಟ್ಟು, ಅಕ್ಕ, ನಾನು ನಿಜ ಹೇಳ್ತಾ ಇದ್ದೀನಿ, 10,000ದಿಂದ ಲಂಗ ತಗೊಂಡ್ರೆ ನಂಗೆ ಖಚಿತವಾಗಿ ಯಾವ ಪ್ರೈಸು ಬರದೇ ಇರ್ತಾ ಇತ್ತು. ನೀನು ಬುದ್ಧಿವಂತಿಕೆಯಿಂದ ಆಲೋಚಿಸಿ ಮುತ್ತಿನಿಂದ ಲೆಹೆಂಗಾ ಹೊಲ್ದೆ ಫಸ್ಟ್ ಪ್ರೈಸ್ ಬರೋ ಹಾಗೆ ಮಾಡ್ದೆ ಅಕ್ಕ, ತುಂಬಾ ಆನಂದವಾಗಿದೆ ಎಂದು ಪ್ರೇಮದಿಂದ ಅನಾಮಿಕಳನ್ನು ಅಪ್ಪಿಕೊಳ್ಳುತ್ತಾಳೆ. ಹಾಗೆ ಅನಾಮಿಕಾ ಮಿಷಿನ್ ನಲ್ಲಿ ಹೊಲಿಯುತ್ತಾ ತನ್ನ ಕುಟುಂಬವನ್ನು ಪ್ರೇಮದಿಂದ ಜವಾಬ್ದಾರಿಯಿಂದ ನೋಡ್ಕೊತಾ ಇರ್ತಾಳೆ.